ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸನ್ಮತಿ ಪಿ ರಾವ್. ನಾನು ಪ್ರಾಕ್ಟೀಸ್ ಮಾಡೋದು ಶುಭ ಆಯುರ್ವೇದಿಕ್ ಸೆಂಟರ್ ಹಾಗೆ ಶ್ರೀರಂಗ ಆಯುರ್ವೇದ ಬೆಂಗಳೂರಲ್ಲಿ. ಹಿಂದಿನ ಎರಡು ಸಂಚಿಕೆಯಲ್ಲಿ ನಾನು ತುಪ್ಪದ ಬಗ್ಗೆ ಕೆಲವು ವಿಚಾರಗಳನ್ನು ನಾನು ನಿಮಗೆ ಹೇಳ್ತಾ ಇದ್ದೆ. ಅದರ ಕಂಟಿನ್ಯೂಯೇಷನ್ ಆಗಿ ಇವತ್ತು ಇದ್ರ ಅದರ ಬಗ್ಗೆ ಇನ್ನೂ ಒಂದು ಸ್ವಲ್ಪ ಮಟ್ಟಿಗೆ ಮಾಹಿತಿನ ಕೊಡ್ತೀನಿ. ನೆಕ್ಸ್ಟು ಮೇಕೆ ಹಾಲಿಂದ ತೆಗೆದಿರುವಂಥ ಅದರಿಂದ ಮಾಡ್ತಕ್ಕಂಥದ್ದು ತುಪ್ಪದ ಒಂದು ಕೆಲವು ಬೆನಿಫಿಟ್ಸು. ಮೇಕೆ ಹಾಲು ಸಾಕಷ್ಟು ಜನ ಉಪಯೋಗಿಸ್ಕೊಳ್ತಾರೆ. ಮೇಕೆ ಹಾಲು ಹೇಗೆ ಲೈಟ್ ಫಾರ್ ಡೈಜೆಷನು, ಹಾಗೆ ಮೇಕೆಯಿಂದ ಹಾಲಿನಿಂದ ಮಾಡ್ತಕ್ಕಂಥ ತುಪ್ಪ ಕೂಡ ಅದೇ ರೀತಿ ಡೈಜೆಷನ್ಗೆ ತುಂಬ ಲಘುವಾಗಿರ್ತಕ್ಕಂಥದ್ದು. ಸೊ ಇದು ಕೆಲವು ಕೆಮ್ಮು, ದಮ್ಮಿನ ತೊಂದರೆಗಳಿರೋದು, ಶ್ವಾಸಕೋಶದ ಕೆಲವು ತೊಂದರೆಗಳಿದ್ದಾಗ ಇದನ್ನು ಉಪಯೋಗ ಮಾಡೋದ್ರಿಂದ ಅದು ಕಡಿಮೆ ಮಾಡುತ್ತೆ, ಸಹಾಯ ಮಾಡುತ್ತೆ. ಹಾಗೆ ದೀಪನವಾಗಿ ಕೂಡ ಇದು ಕೂಡ ಕೆಲಸ ಮಾಡುತ್ತೆ. ಅಂದರೆ ನಾವು ಆಹಾರವನ್ನು ಇನ್ನಮಷ್ಟು ಇನ್ನೂ ಒಂದಷ್ಟು ಸೇವನೆ ಮಾಡೋಕ್ಕೆ ಅನುಕೂಲ ಮಾಡ್ಕೊ ಮಾಡಿಕೊಡುತ್ತೆ. ಸೊ ಇದು ಮೇಕೆ ಹಾಲು ಇಂದ ಮಾಡ್ತಕ್ಕಂಥ ತುಪ್ಪದಿಂದ ಬರ್ತಕ್ಕಂಥ ಕೆಲವು ಗುಣಧರ್ಮಗಳು. ಇನ್ನು ನೆಕ್ಸ್ಟು ಕುರಿ ಹಾಲಿಂದ ಮಾಡ್ತಕ್ಕಂಥ ತುಪ್ಪದ್ದು, ಇದು ಕೂಡ ದೇಹಕ್ಕೆ ಒಳ್ಳೆಯದು. ಆದರೆ ಇದು ಜೀರ್ಣಿಸ್ಕೊಳ್ಳೋಕ್ಕೆ ಸ್ವಲ್ಪ ಮಟ್ಟಿಗೆ ಕಷ್ಟ. ಆ ಒಂದು ಕಾರಣದಿಂದ ತುಂಬ ತೆಳ್ಳಗಿರೋರು ಅಥವಾ ಅಗ್ನಿಬಲ ಕಡಿಮೆ ಇರೋರು ಇದನ್ನು ಹೆಚ್ಚಾಗಿ ಸೇವನೆ ಮಾಡಬಾರ್ದು. ಇದನ್ನ ನೆಕ್ಸ್ಟ್ ಬರ್ತಕ್ಕಂಥದ್ದು ಒಂಟೆ ಹಾಲಿಂದ ಮಾಡ್ತಕ್ಕಂಥ ತುಪ್ಪ. ಈ ಒಂಟೆ ಹಾಲಿಂದ ಮಾಡ್ತಕ್ಕಂಥ ತುಪ್ಪ ಕೆಲವು ಎಡಿಮಾಸ್ ಅಥವಾ ಸ್ವೆಲ್ಲಿಂಗ್ಸ್ ಅಂತ ಏನು ಹೇಳ್ತೀವಿ ಅದನ್ನು ಕಡಿಮೆ ಮಾಡ್ಸೋಕ್ಕೆ ಇದು ತುಂಬ ಒಳ್ಳೆಯದು. ಜೀರ್ಣದ ಶಕ್ತಿಯನ್ನು ಹೆಚ್ಚಕ್ಕೂ ಕೂಡ ಇದು ಒಂದು ಒಳ್ಳೆಯ ಔಷಧಿಯಾಗೂ ಕೂಡ ಕೆಲಸ ಮಾಡುತ್ತೆ. ಇನ್ನು ಫ್ರೆಶ್ ಆಗಿ ನಾವು ಆಹಾರದಲ್ಲೇ ನಾವು ಇದನ್ನ ಇವಾಗ ತುಪ್ಪವನ್ನು ಬಳಸ್ತೀವಿ. ಇದರಿಂದ ನಮಗೆ ಯಾವ್ಯಾವ ರೀತಿ ಪ್ರಯೋಜನ ಬರುತ್ತೆ. ನಾನಿವಾಗ ಪ್ರತಿದಿನ ತುಪ್ಪವನ್ನು ನಮ್ಮ ಆಹಾರದ ಜೊತೆ ತಗೊಳ್ತಾ ಇದ್ದೀನಿ. ಇದು ಯಾವ ರೀತಿ ಅನುಕೂಲ ಮಾಡುತ್ತೆ? ಮೊದಲನೇದಾಗಿ ಒಬ್ಬ ಸ್ವಸ್ಥವ ಸ್ವಸ್ಥವಾಗಿರ್ಬೇಕಾಗಿರೋನು ಇದನ್ನು ದಿನನಿತ್ಯ ಒಂದು ಸೇವನೆ ಮಾಡೋದ್ರಿಂದ ಅವನ ಆರೋಗ್ಯನ ಕಾಪಾಡೋಕ್ಕೆ ಸಹಾಯ ಮಾಡುತ್ತೆ. ಶ್ರಮ ಅಥವಾ ತುಂಬ ದೇಹದ ಒಂದು ದೇನ ದಿನನಿತ್ಯದ ಒಂದು ಕೆಲಸ ಆಗಿರ್ಬೋದು, ಅದನ್ನು ಮಾಡಿ ಅವರಿಗೆ ಸುಸ್ತಾಗಿರೋದಾಗಿರ್ಬೋದು, ಅಥವಾ ಧಾತುಗಳ ಪೋಷಣೆ ಪೂರ್ತಿ ನಿಯಂತ್ರಣವಾಗಿ ಆಗದೇ ಇರುವಾಗ ಕೂಡ ತುಪ್ಪವನ್ನು ಸೇವನೆ ಮಾಡದ ಆಹಾರದಿಂದ ಆ ಪುಷ್ಟಿಯನ್ನು ಕೊಡೋಕ್ಕೆ ಸಹಾಯ ಮಾಡುತ್ತೆ. ಇನ್ನ ಮಟ್ಟಿಗೆ ನಮ್ಮ ಒಂದು ಸ್ವರದ ಒಂದು ಕೆಲವು ತೊಂದರೆಗಳಿರ್ಬೋದು, ಕಾಂತಿ ಕಡಿಮೆ ಆಗಿರ್ಬೋದು. ಸೊ ಅವಾಗಲೂ ಕೂಡ ಅದನ್ನು ಸೇ ಆಹಾರದಲ್ಲಿ ನಾವು ಯಾವಾಗ ಸೇವನೆ ಮಾಡ್ತೀವೋ ಒಂದು ರೀತಿಯಲ್ಲಿ ಪುಷ್ಟಿಯನ್ನು ಕೊಡುತ್ತೆ. ಸೊ ಇದು ಇಷ್ಟು ನಾವು ದಿನನಿತ್ಯವಾಗಿ ತುಪ್ಪವನ್ನು ಸೇವನೆ ಮಾಡೋದ್ರಿಂದ ನಮಗೆ ಬರ್ತಕ್ಕಂಥ ಬೆನಿಫಿಟ್ಸು. ಇನ್ನು ಕೆಲವು ವಿಚಾರಗಳು ತುಪ್ಪದ ಬಗ್ಗೆ ಹೇಳಬೇಕು ಅಂದರೆ, ನಮ್ಮಲ್ಲಿ ಪುರಾಣ ಘೃತ ಅಂತ ಹೇಳ್ತೀವಿ, ಕುಂಬಿ ಸರ್ಪ ಅಂತ, ಕುಂಬಿ ಸರ್ಪಿ ಅಂತ ಕೂಡ ಹೇಳ್ತೀವಿ. ಸೊ ಈ ಪುರಾಣ ಘೃತ ಅಂದರೆ ಹತ್ತು ವರ್ಷದ ಒಂದು ಸಮಯದಲ್ಲಿ ತುಪ್ಪವನ್ನು ಸ್ಟೋರ್ ಮಾಡಿ ಇಡ್ತಕ್ಕಂಥದ್ದು. ಇದು ಸಾಮಾನ್ಯವಾಗಿ ಆಯುರ್ವೇದ ವೈದ್ಯರು ಅವರ ಒಂದು ಪ್ರಾಕ್ಟೀಸಲ್ಲಿ ಒಂದು ಮಾಡ್ತಕ್ಕಂಥ ಒಂದು ವಿಧಿ ಇದು. ಇದು ಅನೇಕ ಕಾಯಿಲೆಗಳಿಗೆ ನಾವು ಇದನ್ನು ಉಪಯೋಗಿಸ್ತೀವಿ. ಈ ಥರ ಒಂದು ರೀತಿಯಲ್ಲಿ ಈ ತುಪ್ಪವನ್ನು ಒಂದು ಸ್ಟೆರಿಲೈಸ್ಡ್ ಪಾತ್ರೆಯಲ್ಲಿ ತುಪ್ಪವನ್ನು ಒಂದು ಹತ್ತು ವರ್ಷ, ಐದು ವರ್ಷದಿಂದ ಹತ್ತು ವರ್ಷವರೆಗೂ ಅದನ್ನು ಸ್ಟೋರ್ ಮಾಡಿ ಆಮೇಲೆ ನಂತರ ರೋಗಿಗಳಿಗೆ ಕೊಡೋದ್ರಿಂದ ಇದರಲ್ಲಿ ಅನೇಕ ಉತ್ತಮವಾಗಿರೋ ಒಂದು ಆ, ರೋಗಗಳನ್ನು ರೋಗಗಳನ್ನು ನಿವಾರಣೆ ಮಾಡ್ತಕ್ಕಂಥ ಕೆಲವು ಶಕ್ತಿ ಇದರಲ್ಲಿ ಇರ್ತಕ್ಕಂಥದ್ದು. ಇದು ಎಷ್ಟು ಮಟ್ಟಿಗೆ ಒಳ್ಳೆಯದು ಅಂದರೆ ಕೆಲವು ಅಸಾಧ್ಯವಾಗಿರೋ ಕೆಲವು ಕಾಯಿಲೆಗಳನ್ನು ಕಡಿಮೆ ಮಾಡೋಕ್ಕೂ ಕೂಡ ಇದನ್ನು ಉಪಯೋಗಿಸ್ತೀವಿ. ಅದೇ ರೀತಿಯಲ್ಲಿ ಇನ್ನೂ ಒಂದು ಸಕ್ ಸ್ವಲ್ಪ ಮಸ್ಟ್ ವರ್ಷಗಳನ್ನು ಅದನ್ನು ಇಟ್ಟರೆ, ಒಂದು ನೂರು ವರ್ಷಗಳ ಅಷ್ಟು ಇಟ್ಟರೆ ಇದನ್ನು ಮಹಾಘೃತ ಅಂತ ಕರಿತೀವಿ, ಕುಂಬಿ ಸರ್ಪಿ ಅಂತ ಕೂಡ ಕರಿತೀವಿ. ಇದು ತುಂಬ ಕೆಲಸ ಮಾಡಿ ಅವರಿಗೆ ಸುಸ್ತಾಗಿ ಕಾಯಿಲೆಗಳು ತುಂಬ ಘೋರವಾಗಿ ಅದನ್ನು ಕ್ರಾನಿಕ್ ಡಿಸೀಸಸ್ ಅಂತ ನಾವು ಏನು ಅದನ್ನು ವಿಂಗಡಿಸ್ತೀವೋ ಅಂಥ ಕಾಯಿಲೆಗಳನ್ನು, ಆಟೋ ಇಮ್ಯೂನ್ ಡಿಸೀಸಸ್ಸು, ಇದು ಜೆನೆಟಿಕ್ ಆಗಿ ಬರ್ತಕ್ಕಂಥ ಕೆಲವು ಕಾಯಿಲೆಗಳು, ಇದನ್ನು ನಿವಾರಣೆ ಮಾಡೋಕ್ಕೆ ಸ್ವಲ್ಪ ಮಟ್ಟಿಗೆ ಕಷ್ಟ ಅಂತ ಹೇಳ್ತೀವೋ ಆ ಒಂದು ಕೆಲವು ಕಾಯಿಲೆಗಳಿಗೂ ಕೂಡ ಇದು ಸ್ವಲ್ಪ ಮಟ್ಟಿಗೆ ಸಹಾಯ ಮಾಡುತ್ತೆ ಅನ್ನೋ ಕೆಲವು ವಿಚಾರಗಳು ನಮ್ಮ ಆಚಾರ್ಯಗಳು ಹೇಳಿದ್ದಾರೆ. ಇದು ಈ ನೂರು ವರ್ಷ ಅಥವಾ ಅದ್ರ ಮೇಲೆ ಆ, ಇರ್ತಕ್ಕಂಥ ತುಪ್ಪದ ಬೆನಿಫಿಟ್ಸ್. ಇವಾಗ ಪುರಾಣ ಘೃತ ಎಸ್ಪೆಷಲಿ ಅದನ್ನ ಹೇಳೋದು ಕೆಲವು ಕಣ್ಣಿನ ಒಂದು ಸಮಸ್ಯೆಗಳಿಗೆ, ಕ್ಯಾಟ್ರಾಕ್ಟ್ ಅಂತ ಕೇಳಿರ್ತೀರ, ವಯಸ್ಸಾದ್ಮೇಲೆ ಬರ್ತಕ್ಕಂಥ ಕೆಲವು ಕಣ್ಣಿನ ಸಮಸ್ಯೆಗಳು ಇವು. ಸೊ ಇದಕ್ಕೆ ಕೂಡ ಕಡಿಮೆ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಅದೇ ರೀತಿಯಲ್ಲಿ ಕೆಲವು ಡೈಜೆಸ್ಟಿವ್ ಇಶ್ಯೂಗಳು ಅನ್ನುವ ಅಥವಾ ಡೈಜೆಷನ್ ಅಥವಾ ಒಂದು ರೀತಿಯಲ್ಲಿ ಆಟೋ ಇಮ್ಯೂನ್ ಆಗಿರ್ತಕ್ಕಂಥ ಕೆಲವು ಡಿಸಾರ್ಡರ್ಸ್ ಇರುತ್ತೆ. ಸೊ ಅದನ್ನು ಒಂದು ರೀತಿಯಲ್ಲಿ ನಮ್ಮ ಇಮ್ಯುನಿಟಿನ ಹೆಚ್ಚಕ್ಕೆ ಕೂಡ ಈ ತುಪ್ಪದ ಒಂದು ಔಷಧಿನ ನಾವು ಉಪಯೋಗಿಸೋದ್ರಿಂದ ತುಂಬ ಒಳ್ಳೆಯದು. ಇನ್ನು ಮೂರನೇದು ಕೆಲವು ಮೆಂಟಲ್ ಡಿಸಾರ್ಡರ್ಸ್, ಇವಾಗ ಸೈಕ್ಯಾಟ್ರಿಕ್ ರಿಲೇಟೆಡ್ ಆಗಿರ್ಬೋದು ಅಥವಾ ಎಪಿಲೆಪ್ಸಿ, ಸೀಜರ್ಸ್ ಬರೋದು, ಅಥವಾ ತುಂಬ ಮಂದವಾಗಿರೋದು, ಬುದ್ಧಿ ಮಂದವಾಗಿರೋದು, ಅಥವಾ ಚುರುಕ್ತನ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿರುತ್ತೆ, ಅಥವಾ ಯಾವುದೋ ಒಂದು ಔಷಧಿಯ ಒಂದು ಪರಿಣಾಮದಿಂದ ಅವ್ರಿಗೆ ಆ ಒಂದು ಸ್ಥಿತಿ ಬಂದಿರ್ಬೋದು. ಸೊ ಈ ಥರ ಒಂದು ಕೆಲವು ಕಾಯಿಲೆಗೂ ಕೂಡ ಇದು ಸಾಕಷ್ಟು ಮಟ್ಟಿಗೆ ಸಹಾಯ ಮಾಡುತ್ತೆ. ಇದು ವೈದ್ಯರು ಅವರ ಒಂದು ಯುಕ್ತಿಯಿಂದ ಹೇಳ್ತಾರೆ ಎಷ್ಟು ಮಟ್ಟಿಗೆ ತಗೋಬೇಕು, ಯಾವ ರೀತಿಯಲ್ಲಿ ಅದನ್ನು ಸೇವನೆ ಮಾಡಬೇಕು. ಸೊ ಇದ್ರದ್ ಬಗ್ಗೆ ಬೇರೆ ಮಾಹಿತಿನ ಕೊಡ್ತಾರೆ, ಇದನ್ನ ನೀವು ಅವ್ರ ಅವ್ರಿಗೆ ಕೇಳ್ಕೊಂಡು ತಗೊಳ್ಬೋದು. ಇನ್ನು ಇದ್ರಿಗಿಂತ ಹಳೆ ತುಪ್ಪ ಇರುತ್ತಾ, ಇದನ್ನ ನಾವು ಕುಂಬಿ ಸರ್ಪಿ ಅಂತ ಹೇಳ್ತೀವಿ, ಮಹಾಘೃತ ಅಂತ ಹೇಳ್ತೀವಿ. ನೂರು ವರ್ಷದವರೆಗೂ ಒಂದು ಕುಂಬಿ ಅಥವಾ ಒಂದು ಪಾಟ್ನಲ್ಲಿ ಇದನ್ನ ಸ್ಟೋರ್ ಮಾಡಿಕೊಂಡು ಆಮೇಲೆ ಇದನ್ನ ಉಪಯೋಗಿಸೋದು. ಸೊ ಇದು ಎಷ್ಟು ಮಟ್ಟಿಗೆ ಹಳೇದು ಅಂದ್ರೆ ಶಾಸ್ತ್ರಗಳಲ್ಲಿ ಹೇಳ್ತಾರೆ ರಾಜರಿಗೆ ಕೊಡ್ ಕೊಡಬಲ್ಲಷ್ಟು ಇದು ತುಂಬಾ ಅಷ್ಟು ಉತ್ತಮವಾಗಿ ಇರ್ತಕ್ಕಂಥ ಒಂದು ಔಷಧಿ ಅಂತ ಹೇಳ್ತಾರೆ. ಇದು ಕೂಡ ಕೆಮ್ಮಿನ ಒಂದು ಕೆಲವು ಸಮಸ್ಯೆಗಳಿಗೆ, ಹಾಗೆ ಕತ್ತಿನ ಭಾಗದ ಕತ್ತಿನ ಮೇಲೆ ಇರ್ತಕ್ಕಂಥ ಆರ್ಗನ್ಸ್ ಅಂದ್ರೆ ನಮ್ಮ ಇಂದ್ರಿಯಗಳ ಒಂದು ತೊಂದರೆಗಳನ್ನ ಕಡಿಮೆ ಮಾಡ್ಸೋಕ್ಕೆ ಹಲವಾರು ಕಾಯಿಲೆಗಳು ಅದಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಇದ್ರದ್ದು ಮಸಾಜ್ಗೂ ಕೂಡ ಇದನ್ನ ಉಪಯೋಗಿಸ್ತಾರೆ. ಸೊ ಇವಾಗ ತಲೆಯ ಒಂದು ಮಸಾಜ್ ಆಗಿರ್ಬೋದು, ಕಣ್ಣಿನ ಒಂದು ಕೆಲವು ಮಸಾಜ್ಗಳಾಗಿರ್ಬೋದು. ಸೊ ಇದ್ರಲ್ಲೂ ಕೂಡ ಈ ಪ್ರಪುರಾಣ ಅಥವಾ ಇದು ಕುಂಬಿ ಸರ್ಪದ ಒಂದು ಔಷಧಿಯನ್ನ ಉಪಯೋಗಿಸ್ತಾರೆ. ಇನ್ನ ಏನಾದ್ರೂ ತುಪ್ಪವನ್ನ ಯಾರು ತಗೊಳ್ಬಾರ್ದು ಅಂತ ಏನಾದ್ರೂ ಶಾಸ್ತ್ರಗಳಲ್ಲಿ ಹೇಳಿದಾರ? ಖಂಡಿತವಾಗ್ಲೂ ಹೇಳಿದ್ದಾರೆ. ಯಾರು ತಗೊಳ್ಬಾರ್ದು ಅಂದ್ರೆ, ಮೊದಲನೇದಾಗಿ ಇವಾಗ ತುಂಬಾ ಅವ್ರಿಗೆ ಆಮದ ಒಂದು ಸಮಸ್ಯೆಗಳಿದ್ದಾಗ, ಅಂದ್ರೆ ಇವಾಗ ಒಂದು ತುಂಬಾ ಟಾಕ್ಸಿನ್ಸ್ ಸೇರ್ಕೊಂಡು ಅದು ದೇಹಕ್ಕೆ ಜೀರ್ಣಿಸ್ಕೊಳ್ಳೋಕ್ಕೂ ಸ್ವಲ್ಪ ಕಷ್ಟಪಟ್ಟಿದೆ, ಕಷ್ಟಪಡ್ತಾ ಇದೆ ದೇಹ ಅಂತ ಅಂದಾಗ, ಅಂತ ಒಂದು ಕೆಲವು ಕಾಯಿಲೆಗಳಿಗೆ ಅದನ್ನ ಸೇವನೆ ಮಾಡೋದು ವೈದ್ಯರ ಒಂದು ಡಿಸ್ಟಿಂಗ್ವಿಷ್ ಮೇಲೆ ಅದನ್ನ ನೀವು ಬಿಡ್ಬೇಕಾಗತ್ತೆ. ಇನ್ನ ಎರಡನೇದು ಯಾರು ತಗೊಳ್ಬಾರ್ದು, ತುಂಬಾ ಇವಾಗ ಟಿ ಬಿ ತರದ್ದು ಒಂದು ಕೆಲವು ತುಂಬಾ ಶ್ವಾಸಕೋಶದ ಅತಿಯಾದ ಒಂದು ತೊಂದರೆ ಇರೋರು, ಅಥವಾ ತುಂಬಾ ದಿನದಿಂದ ನರಳ್ತಾ ಇದ್ದಾರೆ, ಅದನ್ನ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಕ್ಕೆ ತೊಂದರೆ ತಗೊಳ್ತಾ ಇದೆ ಅಂಥವ್ರು ಅದನ್ನ ತಗೊಳ್ಬಾರ್ದು. ಇನ್ನ ಕಡಿಮೆ ಇನ್ನೇನು ಆಗುವಾಗ ಅಥವಾ ಅದು ಬರ್ದೇ ಇರುವಾಗ ಇದನ್ನ ಸೇ ಬರ್ದೇ ಇರೋ ಥರ ಇದರದ್ದು ಒಂದು ಸೇವನೆ ಮಾಡೋದ್ರಲ್ಲಿ ಸಹಾಯ ಮಾಡುತ್ತೆ. ಇನ್ನ ಮೂರನೇದು ಯಾರು ತಗೊಳ್ಬಾರ್ದು, ಕೆಲವು ಜೀರ್ಣ ಸಮಸ್ಯೆಗಳಿರೋರು, ಜೀರ್ಣದ ಒಂದು ಕೆಲವು ಸಮಸ್ಯೆಗಳಿರೋದು, ಇವಾಗ ತುಂಬಾ ಮಟ್ಟಿಗೆ ಕಾನ್ಸ್ಟಿಪೇಷನ್ ಅಥವಾ ಡಿಸೆಂಟ್ರಿ ಆಗ್ತಾ ಇರೋದು ಒಂದು ಕೆಲವು ತೊಂದರೆ. ಸೊ ಅಂಥವ್ರು ಕೂಡ ಇದನ್ನ ತುಂಬಾ ಹೆಚ್ಚಿಗೆ ಸೇವನೆ ಮಾಡಬಾರ್ದು. ಇವಾಗ ಕಾನ್ಸ್ಟಿಪೇಷನ್ ಅಂದಾಗ ಹಲವಾರು ನೋಡಿರ್ತೀರ, ಇವಾಗ ಯಾವಾಗ ಸ್ಟೂಲ್ಸ್ ಕರೆಕ್ಟಾಗಿ ಫಾರ್ಮ್ ಆಗಿರಲ್ವೋ ನಾವು ಬಿಸಿನೀರಿಗೆ ಸ್ವಲ್ಪ ಮಟ್ಟಿಗೆ ಜೀರಿಗೆ, ತುಪ್ಪ ಇದನ್ನ ಸೇವನೆ ಮಾಡಿದಾಗ ಮಲಬದ್ಧತೆ ಸಮಸ್ಯೆ ಕಡಿಮೆ ಆಗತ್ತೆ. ಇದು ಖಂಡಿತವಾಗ್ಲೂ ಹೌದು. ಬಟ್ ಎಲ್ಲಿ ಸೇವನೆ ಮಾಡಬಾರ್ದು, ಇದು ಅತಿಯಾಗಿ ಕಾನ್ಸ್ಟಿಪೇಷನಿನ ಒಂದು ತೊಂದರೆ ಇದೆ, ಜೀರ್ಣಿಸ್ಕೊಳ್ಳಲ್ಲಿ ಜೀರ್ಣ ಆಗವಾಗ ಒಂದು ಸ್ವಲ್ಪ ಮಟ್ಟಿಗೆ ತೊಂದರೆ ಇರೋರು ಇದನ್ನ ಹೆಚ್ಚಾಗಿ ಸೇವನೆ ಮಾಡಬಾರ್ದು. ಇನ್ನು ಇದನ್ನ ಬಿಟ್ಟು ಕೆಲವರಿಗೆ ಇದು ಅಲರ್ಜಿಕ್ ಆಗಿರ್ಬೋದು, ಅಥವಾ ಇದರ ಸೇವನೆ ಅವ್ರಿಗೆ ಪ್ರಾಕೃತವಾಗಿ ಅವ್ರಿಗೆ ಇಷ್ಟ ಆಗದೆ ಇರ್ಬೋದು, ಯಾವುದೇ ರೀತಿ ಆಹಾರದಲ್ಲಿ ತುಪ್ಪ ಸೇವನೆ ಅವ್ರಿಗೆ ಇಷ್ಟ ಆಗದೆ ಇರ್ಬೋದು. ಇನ್ನು ಅವರು ಬಲವಂತವಾಗಿ ಇದನ್ನ ಸೇವನೆ ಮಾಡೋದ್ಕಿಂತ ಅವರು ಯಾವ ರೀತಿಯಲ್ಲಿ ಅದನ್ನ ಬೇರೆ ರೀತಿಯಲ್ಲಿ ಇದನ್ನ ಬೇರೆ ಜ ಏನಾದರೂ ಜೊತೆ ಮಿಕ್ಸ್ ಮಾಡಿಕೊಂಡು ಸ್ವೀಟ್ ಮೂಲಕ ಆಗಿರ್ಬೋದು, ಆ ಥರ ಸೇವನೆ ಮಾಡೋದು ತುಂಬ ಇದು ಪರವಾಗಿಲ್ಲ. ಬಟ್ ಅಂಥವರು ಕೂಡ ಇಷ್ಟ ಆಗದೆ ಇರೋರು ತುಂಬ ಸೇವನೆ ಮಾಡೋದು ಒಳ್ಳೇದಲ್ಲ. ಈಗ ಇದನ್ನ ಬಿಟ್ಟು ತುಂಬ ವೃದ್ಧರು, ಅಂದರೆ ತುಂಬ ವಯಸ್ಸಾಗಿದೆ ಅಥವಾ ತುಂಬ ಚಿಕ್ಕ ಮಕ್ಕಳಿರ್ಬೋದು, ಅವ್ರಿಗೂ ತುಂಬ ಹೆಚ್ಚಾಗಿ ಇದನ್ನ ತಗೊಳ್ಳೋದು ಒಳ್ಳೇದಲ್ಲ. ಸೊ ಏನಾದರೂ ಇವಾಗ ಅಮೃತ ಕೂಡ ನಾವು ಆಮೇಲೆ ಹೇಳ್ತೀವಲ್ಲ, ಇದು ಅದೇ ರೀತಿಯಲ್ಲಿ ತುಂಬ ಹೆಚ್ಚಾಗಿ ಯಾವುದನ್ನು ಹೆಚ್ಚಾಗಿ ಸೇವನೆ ಮಾಡಬಾರ್ದು. ನಮ್ಮ ಅಗ್ನಿ ಪ್ರಕಾರವಾಗಿ ಅದನ್ನು ಸೇವನೆ ಮಾಡೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸೊ ಇವಾಗ ತುಪ್ಪವನ್ನು ಹಾಗೆ ಇವಾಗ ತುಂಬ ಕಾಯಿಲೆಗಳಿರೋರು ನಾನು ಹೇಳಿದ ಥರ ಇವಾಗ ಜ್ವರ ಬಂದಿರ್ಬೋದು ಅಥವಾ ತುಂಬ ಅಜೀರ್ಣದ ಸಮಸ್ಯೆಗಳಿರೋರು, ಸೊ ಅಂಥವ್ರು ಅದನ್ನು ಸೇವನೆ ಮಾಡಿ ಅವ್ರಿಗೆ ಉಪಯೋಗ ಆಗದೆ ಇರ್ಬೋದು, ಇನ್ನು ಸಮಸ್ಯೆ ಹೆಚ್ಚಾಗ್ಬೋದು. ಆ ಒಂದು ಕಾರಣದಿಂದ ವೈದ್ಯರನ್ನು ಸಂಪರ್ಕಿಸಿ ನೋಡಿ ಯಾವ ರೀತಿಯಲ್ಲಿ ತಗೊಳ್ಬೇಕು ಅಂತ ಆ ರೀತಿಯಲ್ಲಿ ಸೇವನೆ ಮಾಡ್ಬೋದು. ಇನ್ನು ಇಷ್ಟನ್ನ ಹೇಳ್ತಾ ನಿಮ್ಮ ಒಂದು ಯಾವುದಾದ್ರೂ ರಾಂಗ್ ನೋಷನ್ ಇದ್ದರೆ ತುಪ್ಪದ ಬಗ್ಗೆ, ಇದು ದೇಹ ತೂಕವನ್ನು ಹೆಚ್ಚಿಸತ್ತಾ ಅಥವಾ ಇದು ಹಾರ್ಟಿನ ತೊಂದರೆಗಳು ತರ್ಸತ್ತಾ, ಕೊಲೆಸ್ಟ್ರಾಲ್ ತರ್ಸತ್ತಾ, ಇದೆಲ್ಲ ಖಂಡಿತವಾಗ್ಲೂ ಎಲ್ಲ ಸತ್ಯ ಅಲ್ಲ. ಇದಕ್ಕೆ ಸಾಕಷ್ಟು ಮಟ್ಟಿಗೆ ವಿಚಾರಗಳನ್ನು ನಾನು ಹೇಳಿದ್ದೀನಿ. ಸೊ ತುಪ್ಪದ ಬಗ್ಗೆ ಸಾಕಷ್ಟು ಮಟ್ಟಿಗೆ ಮಾಹಿತಿನ ಕೊಟ್ಟಿದ್ದೀನಿ ಅಂತ ಅಂದ್ಕೊಳ್ತಾ ನಿಮಗೆಲ್ಲರಿಗೂ ಅದರಿಂದ ಸಾಕಷ್ಟು ಮಟ್ಟಿಗೆ ವಿಚಾರಗಳು ಗೊತ್ತಾಗಿದೆ ಅಂತ ಅಂದ್ಕೊಂಡು ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.